ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಐಡಿಯಾ ಮಂಜು. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ರಾಜ್ಯದಲ್ಲಿ Akhanda two ಚಿತ್ರ ಬಿಡುಗಡೆ ಆಗಬೇಕಾಗಿತ್ತು. ಇಡೀ ದೇಶದಲ್ಲಿ ಕೂಡ ಅಖಂಡ ಚಿತ್ರ ಬಿಡುಗಡೆ ಆಗಬೇಕಾಗಿತ್ತು. ಸೊ ಬಿಡುಗಡೆ ಯಾಕಾಗಿಲ್ಲ? ಸೊ ಯಾಕೆ ಕೋರ್ಟಿಂದ ಸ್ಟೇ ಆರ್ಡರ್ ಬಂತು? ಸೊ ಈ ಒಂದು ಚಿತ್ರವನ್ನ ನಿಲ್ಲಿಸೋದಕ್ಕೆ ಬೇರೆ ಯಾರಾದರೂ ಕೈಯನ್ನ ಜೋಡಿಸಿದಾರಾ, ಅಥವಾ ಇದರಿಂದ ಏನಾದರೂ ದೊಡ್ಡ ಷಡ್ಯಂತ್ರ ನಡೆದಿದೆಯಾ, ಅಥವಾ ಟೆಕ್ನಿಕಲ್ ವಿಷಯನ ಅನ್ನೋದನ್ನ ಇವತ್ತು ಸಂಪೂರ್ಣವಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Akhanda two ಆಂಧ್ರದಲ್ಲಿ ಇದೊಂದು ದೊಡ್ಡ ಸದ್ದು ಮಾಡಿತು, ಇಡೀ ದೇಶದಲ್ಲಿ ಕೂಡ ಒಂದು ದೊಡ್ಡ ಸೆಡ್ ಮಾಡ್ತು. ಬೋಯಪಾಟಿ ಶ್ರೀನು ಡೈರೆಕ್ಷನ್ ನಲ್ಲಿ ಇದು ನಾಲ್ಕನೇ ಚಿತ್ರ. ಮೊದಲು ಸಿಂಹ ಬಂತು, ಅದಾದ ನಂತರ ಲೆಜೆಂಡ್ ಬಂತು, ಅದಾದ ನಂತರ ಅಖಂಡ ಬಂತು. Akhanda two ಏನ್ ಡಿಸೆಂಬರ್ ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಅಭಿಮಾನಿಗಳ ಶೋ ಬಿಡಬೇಕಾಗಿತ್ತು, ಪ್ರೀಮಿಯಂ ಶೋ. ಸೊ ಒಂಬತ್ತು ಗಂಟೆಗೆ ಫಸ್ಟ್ ಶೋ ಬಿಡುಗಡೆ ಆಗ್ಬೇಕಾಗಿತ್ತು. ಬಿಡುಗಡೆ ಇನ್ನೇನು ಎರಡೇ ಎರಡು ಗಂಟೆಯಲ್ಲಿ ರಿಲೀಸ್ ಆಗ್ಬೇಕು. ಆ ಟೈಮಲ್ಲಿ, ಆ ಒಂದು ಸಮಯದಲ್ಲಿ ಸ್ಟೇ ಆರ್ಡರ್ ಬಂತು. Akhanda two ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ರಿಲೀಸ್ ಆಗ್ಬೇಕು. ಎಲ್ಲ ಇಡೀ ದೇಶವೇ ಕೂಡ ಗೊತ್ತಾಗಿದೆ. ಎಲ್ಲ ಮಾಧ್ಯಮದವರು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ, ಎಲ್ಲ ಟ್ಯಾಕಿಸ್ನವರು ಪಾಪ ಕೂಡ ಎಲ್ಲ ಅದನ್ನ ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇನ್ನೇನು ಇನ್ನ ಒನ್ ಒನ್ ಅವರ್ ಅಲ್ಲಿ ರಿಲೀಸ್ ಮಾಡಬೇಕು, ಬಿಡುಗಡೆ ಮಾಡಬೇಕು, ರಾತ್ರಿ ಒಂಬತ್ತು ಗಂಟೆಗೆ ರಿಲೀಸ್ ಮಾಡಬೇಕು. ಎಂಟು ಗಂಟೆಗೆ ಸ್ಟೇ ಆರ್ಡರ್ ಬಂದಿದೆ. ಇದು ಯಾರಾದ್ರೂ ನಂಬ್ತಾರ? ಇಲ್ಲಿ ನೋಡಿ, Akhanda two ಚಿತ್ರ ರಿಲೀಸ್ ಆಗದೆ ಇರೋದಕ್ಕೆ ಕಾರಣ ಏನು? ಇದರಿಂದ ಯಾರಿದ್ದಾರೆ? ಇದರಿಂದ ದೊಡ್ಡ ಪ್ಲಾನ್ ನಡೆದಿದೆಯಾ, ಅಥವಾ ಟೆಕ್ನಿಕಲ್ ವಿಶೇಷ ನಡೆದಿದೆಯಾ? ಸೊ ಬೇರೆ ಯಾರಾದ್ರೂ ಕೈ ಜೋಡಿಸಿದಾರಾ? ಸೊ ಇದೆಲ್ಲ ಕೂಡ ಸುಮಾರು ಜನರು ಒಂದು ಅನುಮಾನವನ್ನು ಪಡ್ತಾ ಇದ್ದಾರೆ. ಇಡೀ ದೇಶವೇ ಇವತ್ತು ಅಖಂಡದ ಬಗ್ಗೆ ಒಂದಷ್ಟು ಸದ್ದನ್ನ ಮಾಡ್ತಾ ಇದ್ದಾರೆ. ಬಾಲಕೃಷ್ಣ ಮೂರು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಒಬ್ಬ ದೊಡ್ಡ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥವ್ರು, ಅವ್ರದೇ ಆದಂಥ ಒಂದು ರಾಜಕೀಯ ಇದೆ, ಅವ್ರದೇ ಆದಂಥ ಒಂದು ಚಲನಚಿತ್ರದ ದೊಡ್ಡ ಅಪಾರವಾದಂಥ ಒಂದು ಬಿರುದುವನ್ನು ಪಡ್ತಕ್ಕಂಥ ನಂದಮೂರಿ ಬಾಲಕೃಷ್ಣ ಒಬ್ಬ ಬಾಲಿವುಡ್ ಟಾಲಿವುಡ್ ನಟ ಕೂಡ ಅವರು. ಇವತ್ತು ಅವ್ರ ಚಿತ್ರವನ್ನೇ ನಿಲ್ಲಿಸೋದಕ್ಕೆ ಕಾರಣ ಏನು? ರಿಲೀಸ್ ಆಗೋ ಟೈಮಲ್ಲಿ ಇನ್ನೇನು ಒನ್ ಅವರ್ ಅಲ್ಲಿ ರಿಲೀಸ್ ಆಗ್ಬೇಕು, ಅರ್ಧ ಗಂಟೆಯಲ್ಲಿ ಸ್ಟೇ ಆರ್ಡರ್ ತಗೊಂಡ್ ಬಂದಿದ್ದಾರೆ. ಸೊ ಇದೆಲ್ಲ ಕೂಡ ಎಲ್ಲೋ ಒಂದ್ ಕಡೆ ಜನರಿಗೆ ನಾನಾ ರೀತಿಯ ಅನುಮಾನಗಳು ಬರ್ತಾ ಇದೆ. ಬಾಲಕೃಷ್ಣ ಚಿತ್ರ ನಿಲ್ಲಿಸೋದಕ್ಕೆ ಸುಮಾರು ಜನ ಕೈ ಜೋಡಿಸಿದ್ದಾರೆ. ಅದರಲ್ಲೂ ಒಂದು ಇಬ್ಬರು ಮೇಧಾವಿಗಳು, ಯಾರೋ ಒಬ್ರು ಇಬ್ರಿದ್ದಾರೆ, ಅಥವಾ ದೊಡ್ಡ ವ್ಯಕ್ತಿಗಳಿದ್ದಾರೆ, ದೊಡ್ಡ ನಟ ಇದ್ದಾನೆ, ಅಥವಾ ದೊಡ್ಡ ರಾಜಕಾರಣಿ ಇದ್ದಾನೆ, ನಾನಾ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಎಸ್, ಇಡೀ ದೇಶದಲ್ಲಿ ಕೂಡ ಇವತ್ತು ಇದೇ ಸದ್ದಾಗ್ತಾ ಇದೆ. ಸೊ ಇವತ್ತು Akhanda two December ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಫಸ್ಟ್ ಶೋ ಬರಬೇಕಾಗಿತ್ತು. ಎಂಟು ಗಂಟೆಗೆ ರಿಲೀಸು, ಎಂಟೂವರೆಗೆ ರಿಲೀಸ್ ಆಗ್ಬೇಕಾಗಿತ್ತು. ಏಳು ಏಳುವರೆಗೆ ಸ್ಟೇ ಆರ್ಡರ್ ಬಂದಿದೆ, ನಿಲ್ಲಿಸಬೇಕು ಅಂತೇಳಿ ಆದೇಶ ಬಂದಿದೆ. ಇದು ನೋಡಿ, ಬೆಳಿಗ್ಗೆ ಇಲ್ಲ, ಸಂಜೆ ಇಲ್ಲ. Akhanda two ಫ್ರೀ ಇವೆಂಟ್ಗಳು ಸುಮಾರು ಐದಾರು ರಾಜ್ಯಗಳಲ್ಲಿ ಬಿಡುಗಡೆ ಆಯಿತು. ಆಂಧ್ರದಲ್ಲಾಯಿತು, ಕರ್ನಾಟಕದಲ್ಲಾಯಿತು, ತಮಿಳುನಾಡಾಯಿತು, ಕೇರಳದಲ್ಲಾಯಿತು, ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ದೊಡ್ಡ ದೊಡ್ಡ ಈವೆಂಟ್ಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವತ್ತು ಯಾವುದು ಸ್ಟೇ ಆರ್ಡರ್ ಇಲ್ಲ, ಅವತ್ತು ಯಾವುದು ಚಿತ್ರ ನಿಲ್ಲಿಸೋದಕ್ಕೆ ಬೇರೆ ಯಾರು ಕೈ ಜೋಡಿಸಿಲ್ಲ. ಸೊ ಇವತ್ತು ಚಿತ್ರ ಇನ್ನೇನು ರಿಲೀಸ್ ಆಗ್ಬೇಕು, ಆ ಟೈಮಲ್ಲಿ ಅರ್ಧ ಗಂಟೆಯಲ್ಲಿ ಸ್ಟೇ ಆರ್ಡರ್ ತಗೋ ಬಂದಿದ್ದಾರೆ ಅಂದ್ರೆ ಇದರಿಂದ ಯಾರಿದ್ದಾರೆ, ಯಾರು ಇದಕ್ಕೆಲ್ಲ ಕಾರಣ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಸೊ ಅಖಂಡ ಚಿತ್ರ ನಿಲ್ಲೋದಕ್ಕೆ ಕಾರಣ fourteen reels plus heroes international ಒಂದು ಸಂಸ್ಥೆ ಇದೇ ಕಾರಣ ಅಂತ ಹೇಳಿ ಸುಮಾರು ಜನ ಅಂತ ಇದ್ದಾರೆ. ಏನು ಹದಿನಾಲ್ಕು ರೀಲ್ಸ್ ಪ್ಲಸ್ ಹೀರೋಸ್ ಇಂಟರ್ನ್ಯಾಷನಲ್ ಸಂಸ್ಥೆಯವರು ಈ ಚಿತ್ರವನ್ನ ಎತ್ಕೊಂಡಿದ್ದಾರೆ. ಯಾವುದೋ ಒಂದು ಇಪ್ಪತ್ತೆಂಟು ಕೋಟಿ ಸಾಲ ಇದೆ, ಯಾವುದೋ ನಂಬರ್ ಒನ್ ಏನೇ ದೂಕುಡು ಆ ಸಮಯದಲ್ಲಿ ಸಾಲ ಇದೆ, ನಮ್ಗೆ ತೀರಿಸಲಿಲ್ಲ ಅಂತೇಳಿ ಆ ಸಂಸ್ಥೆಯವರ ಮೇಲೆ ಇವತ್ತು ಇದು ಕೇಸು ಆಗಿದೆ. Fourteen reels plus heroes international ಅವರು ಸಂಸ್ಥೆ ಮಾಡಿರ್ತಕ್ಕಂಥ ಘಟನೆ ಇದು ಅಖಂಡಕ್ಕೆ ದೊಡ್ಡ ಎಫೆಕ್ಟ್ ಆಯ್ತು. Okay sir, fourteen reels plus ಏನು ಇಪ್ಪತ್ತೆಂಟು ಕೋಟಿ ಇವ್ರಿಗೆ ಕೊಡಬೇಕಾಗಿತ್ತು. Fourteen reels plus heroes international ಸಂಸ್ಥೆ ಇದು ಅಖಂಡ ಟೂ ನ ಎತ್ಕೊಂಡಿದ್ದೆ. ಸೊ ಅವರಿಂದ ಅವ್ರು ದುಡ್ಡು ಕಟ್ಟಬೇಕಾಗಿತ್ತು, ಅದರಿಂದ ಇವತ್ತು ಯಾರೋ ಒಬ್ರು ಪ್ರೊಡ್ಯೂಸರು ಕೇಸ್ ಹಾಕಿದ್ದಾರೆ, ಸೊ ಅದಕ್ಕೆ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಆಯ್ತಪ್ಪ, ಈಗ ಇಪ್ಪತ್ತೆಂಟು ಕೋಟಿ ಕೊಡ್ಬೇಕಾದ್ರೆ ಅದು ಇವತ್ತು ಒಂದು ವಿಷಯ ಅಲ್ಲ. ಅದು ಸುಮಾರು ಹತ್ತು ವರ್ಷಗಳ ಹಿಂದೆಯಿಂದ ಇವ್ರು ಏನ್ ಮಾಡ್ತಾ ಇದ್ರು, ಸುಮಾರು ಎಷ್ಟು ಪಿಕ್ಚರ್ಗಳು ಬಿಡುಗಡೆ ಆಯ್ತು. ನಾನು ಹೇಳೋದಷ್ಟೇ, ಇವತ್ತು ಎಷ್ಟು ಪಿಕ್ಚರ್ಗಳು ಬಿಡುಗಡೆ ಆಯ್ತು, ಯಾಕೆ ಇವರು ಸುಮ್ಮನೆ ಇದ್ರು? Akhanda two balakrishna ಪಿಕ್ಚರ್ಗೆ ಯಾಕೆ ಇವರು ಅದೇ ರಿಲೀಸ್ ಆಗೋ ಟೈಮಿಗೆ ಯಾಕೆ ಇವರು ಕೋರ್ಟ್ ಅಲ್ಲಿ ಸ್ಟೇ ಆರ್ಡರ್ ತಂದ್ರು? ಇದೆಲ್ಲ ದೊಡ್ಡ ಷಡ್ಯಂತ್ರನೇ. ಇದರಿಂದ ಕೂಡ ದೊಡ್ಡ ಕೈಗಳು ಜೋಡೆ ಆಗಿದೆ. ಯಾರೋ ದೊಡ್ಡ ರಾಜಕಾರಣಿ ಆಗಿರ್ಬೋದು ಅಥವಾ ಚಲನಚಿತ್ರ ನಟ ಆಗಿರ್ಬೋದು, ಯಾರೋ ಒಬ್ಬರು ಕೈವಾಡ ಇಲ್ಲದೆ ಕೂಡ ಇವರು ಇಷ್ಟೊಂದು ಸ್ಟ್ರಾಂಗ್ ಆಗಿ ಮಾಡೋಕ್ಕಾಗಲ್ಲ. ಆಯ್ತು, ಇಪ್ಪತ್ತೆಂಟು ಕೊಡ್ಬೇಕಾಗಿ ಇಪ್ಪತ್ತೆಂಟು ಕೋಟಿ ಕೊಡಬೇಕಾಗಿತ್ತು. ಆದ್ರಿಂದ fourteen reels plus inter heroes international ರವರು ಇದನ್ನ ಕೊಡಬೇಕಾಗಿತ್ತು. ಅದಕ್ಕೆ ಬೇರೆಯವರು ಸ್ಟೇ ಆರ್ಡರ್ ತಗೋ ಬಂದಿದ್ದಾರೆ. ಆಯ್ತು, ಇವರು ಇವತ್ತೇನು ಹೊಸದನಲ್ಲ, ಇವರು ಹತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಘಟನೆ ಇದು. ಹತ್ತು ವರ್ಷಗಳಿಂದ ಕೂಡ ಇವರು ಮಾತನಾಡ್ತಾ ಇದ್ದಾರೆ. ಓಕೆ, ಆಯ್ತಪ್ಪ, ಇದನ್ನ ಇವತ್ತು ಏನ್ ಮಾಡಿದ್ರಿ, ಇದೇ ರೀತಿಯಲ್ಲಿ ಬೇರೆ ಚಿತ್ರ ಬಿಡುಗಡೆ ಆಯ್ತಲ್ಲ, ಆ ಟೈಮಲ್ಲಿ ಮಾಡ್ಬೋದಾಗಿತ್ತಲ್ಲ. ಯಾಕೆ Nandamuri Balakrishna Akhanda two release ಟೈಮಲ್ಲೇ ಯಾಕೆ ಮಾಡಿದ್ರು? ಸೊ ಇನ್ನೊಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು, ಇವರು ಕೋರ್ಟ್ ಕೋರ್ಟ್ ಮೆಟ್ಲತ್ತಿರೋದು ಆಂಧ್ರದಲ್ಲ, ಕರ್ನಾಟಕದಲ್ಲಿ ಕೂಡ ಅಲ್ಲ, ಮದ್ರಾಸ್ ಹೈಕೋರ್ಟ್ ಅಲ್ಲಿ. ಯಾಕೆ ಮದ್ರಾಸ್ ಕೋರ್ಟ್ಗೆ ಹೋದ್ರು? ಇದು ನಾವೆಲ್ಲ ಕೂಡ ಯೋಚನೆ ಮಾಡಬೇಕು. ಆಂಧ್ರದಲ್ಲಿ ಇವ್ರದೇ ಆದಂತ ಒಂದು ರಾಜಕೀಯ ಇದೆ, ಇವ್ರಿಗೆ ಸಂಬಂಧಪಟ್ಟಂತ ಒಂದು ರಾಜಕಾರಣಿಗಳಿದ್ದಾರೆ, ಇವ್ರದೇ ಒಂದು ಪಕ್ಷ ಇದೆ. ಈ ಆಂಧ್ರ ಕೋರ್ಟ್ಗೆ ಹೋದ್ರೆ ಇವ್ರು ಏನ್ ಬೇಕಾದ್ರೂ ನಡೆಸ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ, ಸೊ ಅಥವಾ ಬೇರೆ ಏನಾದ್ರು ಕಾರಣ ಕಾರಣಾಂತರಗಳಿಂದ ಆಂಧ್ರದಲ್ಲಿ ಇವರು ಕೈ ಹಾಕಿಲ್ಲ. ಚೆನ್ನೈಗೆ ಯಾಕೆ ಹೋದ್ರು? ಇವತ್ತು ಅಭಿಮಾನಿಗಳ ಪ್ರಶ್ನೆ ಇದು. ಆಂಧ್ರವನ್ನು ಬಿಟ್ಟು ಕರ್ನಾಟಕವನ್ನು ಬಿಟ್ಟು ಚೆನ್ನೈಗೆ ಯಾಕೆ ಹೋದ್ರು? ಚೆನ್ನೈಯಲ್ಲಿ ತಮಿಳುನಾಡು ಗೌರ್ಮೆಂಟ್.
ಟಿ ಡಿ ಪಿಗೂ ತಮಿಳುನಾಡಿಗೂ ಆಗೋದಿಲ್ಲ, ಎನ್ ಡಿ ಎಗೂ ತಮಿಳುನಾಡಿಗೂ ಆಗೋದಿಲ್ಲ. ಸೊ ರಾಜಕಾರಣ ಅಲ್ಲಿ ಬೇರೆ ಪಕ್ಷ, ಇಲ್ಲಿ ಬೇರೆ ಪಕ್ಷ. ಮದ್ರಾಸ್ ಕೋರ್ಟ್ಗೆ ಯಾಕೆ ಹೋದ್ರು ಇವರು? ಯಾರಿಗೆ ಇವೆಲ್ಲ ಐಡಿಯಾ ಕೊಟ್ರು? ಆಯ್ತು, ಮದ್ರಾಸ್ ಕೋರ್ಟ್ಗೆ ಹೋಗಿದ್ದೀರಾ, ಯಾವಾಗ ಹೋಗ್ಬೇಕಾಗಿತ್ತು ನೀವು? Akhanda two release ಆಗುತ್ತೆ, ಡಿಸೆಂಬರ್ ನಾಲ್ಕು ಐದು ಚಿತ್ರ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಒಂದು ತಿಂಗಳಿಂದ ಕೂಡ ಪ್ರತಿ ರಾಜ್ಯದಲ್ಲಿ ಕೂಡ ಈವೆಂಟ್ಗಳು ನಡೀತಾನೇ ಇದೆ. ಅವತ್ತು ಯಾಕೆ ಇವರು ಕೋರ್ಟ್ಗೆ ಹೋಗಿಲ್ಲ? ಅವತ್ತು ಯಾಕೆ ಇವರು ಸ್ಟೇ ಆರ್ಡರ್ ತಗೊಬರ್ಲಿಲ್ಲ? ಐದು ಭಾಷೆಗಳಲ್ಲಿ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ, ಐದು ರಾಜ್ಯಗಳಲ್ಲಿ ಇವೆಂಟ್ಗಳು ಮಾಡ್ತಾನೆ ಇದ್ದಾರೆ. ಅವತ್ತು ಅವತ್ತು ಯಾರು ಹೋಗಿದ್ರು ಇವರು? ಯಾಕೆ ಅವತ್ತು ಅವತ್ತಿಂದ ಇವ್ರು ಯಾಕೆ ಸದ್ ಮಾಡ್ಲಿಲ್ಲ? ನಿಮ್ ಚಿತ್ರವನ್ನು ಬಿಡುಗಡೆ ಮಾಡಕ್ಕೆ ನಾವು ಬಿಡೋದಿಲ್ಲ, ನಮ್ ದುಡ್ಡು ಏನಿದೆ ಅದು ಕೊಡಬೇಕು ಅಂತ ಹೇಳಿ ಅವತ್ತೇ ಮಾಡ್ಬೋದಾಗಿತ್ತಲ್ಲ. ಯಾಕೆ ರಿಲೀಸ್ ಸಮಯಕ್ಕೆ ಇವರು ಸ್ಕೆಚ್ ಹಾಕಿದ್ರು? ಯಾಕೆ ರಿಲೀಸ್ ಸಮಯಕ್ಕೆ ಇವರು ಬ್ರೇಕ್ ಹಾಕಿದ್ರು? ಇದರಿಂದ ಯಾರಿದ್ದಾರೆ? ದೊಡ್ಡ ರಾಜಕಾರಣಿಗಳಿದಾರ ಅಥವಾ ದೊಡ್ಡ ನಟ ಇದನ್ನ ಅನ್ನೋದು ಅಭಿಮಾನಿಗಳ ಒಂದು ದೊಡ್ಡ ಕುತಂತಲ ಆಗಿದೆ. ಇದು ಕುತೂಹಲ ಆಗಿದೆ. ಎಸ್, ಇವೆಲ್ಲ ಕೂಡ ನಾವು ನಂಬಲೇಬೇಕು. Akhanda two Balakrishna Balakrishna one man army. ಅವರು ಇದ್ದಕ್ಕಿದ್ದಂಗೆ ಮಾತಾಡ್ತಾರೆ. ಅವ್ರ ಚಿತ್ರದಲ್ಲಿ ಯಾವ ರೀತಿ ಇರ್ತಾರೋ ಕ್ಯಾಶುವಲ್ ಆಗಿ ಬೇರೆ ಕಡೆ ಕೂಡ ಹಾಗೆ ಇರ್ತಾರೆ. ಅವರು ಯಾರಿಗೂ ಕೂಡ ತೊಂದರೆ ಮಾಡಿದವರಲ್ಲ. ಎಲ್ಲೋ ಒಂದ್ ಕಡೆ ಬಾಯಿ ತಪ್ಪಿ ಏನೋ ಒಂದು ಹೆಚ್ಚು ಕಮ್ಮಿ ಮಾತಾಡಿರ್ಬೋದು. ಆ ಮಾತೇ ಇವತ್ತು ಇದಕ್ಕೇನಾದ್ರೂ ಅಡ್ಡಿ ಪಡೆದಿದ್ಯಾ? ಜನರ ಪ್ರಶ್ನೆ. ಅಧಿವೇಶನದಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಒಂದು ಬಾಯಿ ತಪ್ಪಿ ಮಾತಾಡಿರ್ಬೋದು, ಆಗಿದೆ. ಸೊ ಅದೇನಾದ್ರೂ ಇದಕ್ಕೇನಾದ್ರೂ ಎಡವಟ್ಟು ಆಗಿರ್ಬೋದಾ? ಸೊ ಬಾಲಕೃಷ್ಣ ಏನಾದ್ರು ಬಾಯಿ ತಪ್ಪಿ ಏನೋ ಬೇರೆಯವ್ರನ್ನ ಏನಾದ್ರು ಒಂದ್ ಸ್ವಲ್ಪ ಅಂದಿರ್ಬೋದು, ಎಲ್ಲೋ ಒಂದ್ ಕಡೆ ಅಂದಿರ್ತಾರೆ. ರಾಜಕಾರಣಿ ಅಂದ್ರು ಮತ್ತೆ ರಾಜಕಾರಣಿಗಳು, ಚಲನಚಿತ್ರ ನಟರು ಎಲ್ಲೋ ಒಂದ್ ಕಡೆ ಬಾಯಿ ತಪ್ತಾರೆ, ಅದೇನ್ ಕಾಮನ್, ಯಾರೇನ್ ಸಾಚ ಅಲ್ಲ. ಆಯ್ತು, ಕುತಂತ್ರಗಳು ಆಂಧ್ರದಲ್ಲಿ ಬಹಳ ಜೋರಾಗಿ ನಡೀತಾ ಇದೆ, ಇವತ್ತೇನು ಹೊಸದೇನಲ್ಲ. ಜಿದ್ದ ಜಿದ್ದಿಯಾಗಿ ರಾಜಕಾರಣಿಗಳು ನಡೀತಾನೆ ಇದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇವ್ರ ಸೇಡು ಅವ್ರು ತೀರ್ಸೋದು, ಅವ್ರ ಸೇಡು ಇವ್ರು ತೀರ್ಸೋದು, ಇದೇ ರೀತಿ ಬರ್ತಾ ಇದೆ. ಆದ್ರೆ ಬಾಲಕೃಷ್ಣ Akhanda ಟೂಗೆ ಇನ್ನೇನು ಒನ್ ಅವರ್ ರಿಲೀಸ್ ಆಗ್ಬೇಕು. One hour before one hour stay ತಗೊಬಂದ್ರೆ ಇದರಿಂದ ಎಂತ ಎಂತ ಕೈಗಳಿರ್ಬೇಕು, ಯಾರ್ಯಾರು ಜೊತೆ ಕೈ ಜೋಡಿಸಿರ್ಬೇಕು ಅನ್ನೋದು ಇವತ್ತು ಇಡೀ ರಾಜ್ಯ ದೇಶದ ಅಭಿಮಾನಿಗಳ ಒಂದು ಕುತೂಹಲ, ಒಂದು ಮಾತಾಗಿದೆ. ನಾವು ಕೂಡ ಸಣ್ಣದಾಗಿ ಯೋಚನೆ ಮಾಡಬೇಕು. Akhanda two songs release ಆಯ್ತು, ಟೀಸರ್ ರಿಲೀಸ್ ಆಯ್ತು, ಐದು ಭಾಷೆಗಳಲ್ಲಿ ಇವೆಂಟ್ಗಳು ಕೂಡ ರಿಲೀಸ್ ಮಾಡ್ತಾನೆ ಇದ್ದಾರೆ. ಅವತ್ತಿಂದ ಸುಮ್ಮನೆ ಇದ್ದವರು ರಿಲೀಸ್ ಡೇಟ್ಗೆ ಕರೆಕ್ಟ್ ಆಗಿ ಸ್ಕೆಚ್ ಹಾಕೊಂಡು ಅವತ್ತೇ ಅದೇನೇನೋ ಕೋರ್ಟ್ ಎಲ್ಲ ಮುಗಿಸ್ಕೊಂಡು ಐದೂವರೆ ಅಲ್ಲ, ಆರೂವರೆ ಅಲ್ಲ, ಏಳುವರೆಗೆ ಇವರು ಸ್ಟೇ ಆರ್ಡರ್ ತಗೊಬಂದ್ರೆ ಓಡಿ ಹೋಗಿ ಕೋರ್ಟ್ಗೆ ಹೋಗಕ್ಕಾಗುತ್ತಾ? ಕೋರ್ಟ್ ಎಲ್ಲ ಕ್ಲೋಸ್ ಟೈಮ್, ರಾತ್ರಿ ಏನ್ ಮಾಡಕ್ಕಾಗುತ್ತೆ? ಮದ್ರಾಸ್ ಕೋರ್ಟ್ಗೆ ಹೋಗಿದ್ಯಾರು? ಅಲ್ಲೇ ಹೋಗಿ ಕೇಸ್ ಹಾಕ್ಬೇಕು, ಅಲ್ಲೇ ಹೋಗಿ ಸ್ಟೇ ಆರ್ಡರ್ ತಗೊಂಡ್ಬರ್ಬೇಕು ಅಂತ ಇದಕ್ಕೆಲ್ಲ ಯಾರು ಪ್ಲಸ್ ಮಾಡಿದ್ರು, ಯಾರು ಇಂಪ್ಲೇಸ್ ಮಾಡಿದ್ರು, ಯಾರು ಬ್ಯಾಕ್ಗ್ರೌಂಡ್ ಇದೆ?
ಸೊ ಇವತ್ತು ಇದೆಲ್ಲ ದೊಡ್ಡ ಪ್ರಶ್ನೆಗಳು ಕಾಡ್ತಾ ಇದೆ. ಇವರು ನಿಜವಾಗಿ ಇವ್ರಿಗೆ ದುಡ್ಡು ಬರಬೇಕಾದ್ರೆ, ಇವರು ದುಡ್ಡು ವಸೂಲು ಮಾಡೋರಾಗಿದ್ರೆ ಒಂದು ತಿಂಗಳಿಂದ ಏನ್ ಮಾಡ್ತಾ ಇದ್ರು? ಒಂದು ತಿಂಗಳಿಂದ ಇಡೀ ದೇಶ ಎಲ್ಲ ಕೂಡ ಇವೆಂಟ್ಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಕಡೆ ಆಡಿಯೋ ಲಾಂಚ್ ಆಗಿರ್ಬೋದು, ಟೀಸರ್ ಲಾಂಚ್ ಆಗಿರ್ಬೋದು, ನಡೀತಾನೆ ಇದೆ. ಅವತ್ತು ನೀವು ಪ್ರಶ್ನೆ ಆಗ್ಬೋದು ಆಗಿತ್ತು, ಅವತ್ತು ನೀವು ಸ್ಟೇ ಆರ್ಡರ್ ತಗೊಂಡ್ಬರ್ಬೋದಾಗಿತ್ತು, ಅವತ್ತು ನೀವು ಬೆದರ್ಬೇಕು ಬೆದರಿಕೆ ಆಗ್ಬೋದಾಗಿತ್ತು. ನೋಡಪ್ಪ, ಇವತ್ತು ನಾವು ನಮ್ಗೆ ಇಪ್ಪತ್ತೆಂಟು ಕೋಟಿ ಏನ್ ಕೊಡ್ಬೇಕು, ನೀವು ಕೊಡ್ಲಿಲ್ಲ ಅಂದ್ರೆ ಈ ಚಿತ್ರವನ್ನ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳ್ಬೋದಾಗಿತ್ತು. ಯಾಕೆ ಹೇಳಿ ಹುಷಾರ್ ಬಿಟ್ಬಿಟ್ಟು ಇವರು ಏನೋ ಒಂದು ತಗೊಂಡ್ಬರ್ತಾರೆ ಅಂತ ಹೇಳಿ ಪ್ಲಾನ್ ಮಾಡಿ ನೀವು ರಾತ್ರೋರಾತ್ರಿ ಸ್ಟೇ ಆರ್ಡರ್ ತಗೊಬಂದ್ರೆ ಸೊ ಯಾರಿಗೂ ಅರ್ಥ ಆಗಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಈ ಚಿತ್ರವನ್ನ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕಾಗಿ ಇದು ಮಾಡಿರ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ, ಕುತಂತ್ರ ಅಂತ ಕೂಡ ಹೇಳ್ಬೋದು. ನನ್ನ ಅಭಿಪ್ರಾಯ ಅಲ್ಲ, ಇವತ್ತು ಇಡೀ ಆಂಧ್ರದಲ್ಲಿ, ಕರ್ನಾಟಕದ, ತಮಿಳುನಾಡು, ಕೇರಳ ಎಲ್ಲ ಏನು ಐದು ಭಾಷೆಗಳಲ್ಲಿ ಬರ್ತಾ ಇದೆ, ಕೋಟ್ಯಾಂತರ ಅಭಿಮಾನಿಗಳು ಹೊಂದಿರತಕ್ಕಂಥ ಅಂತ ಹೀರೋನ್ ಇವತ್ತು ಡ್ಯಾಮೇಜ್ ಮಾಡಿದ್ದಾರೆ. ನಂದಮೂರಿ ಬಾಲಕೃಷ್ಣ ರಾಜಕಾರಣದಲ್ಲಿ ಸಾಹಸ, ಚಲನಚಿತ್ರದಲ್ಲಿ ಸಾಹಸ ವೀರ, ಅವ್ರಿಗೆಲ್ಲ ಕೂಡ ಇದ್ದುಕೊಂಡು, ಅವ್ರದೇ ಸರ್ಕಾರ ಇದ್ಕೊಂಡು, ಕೇಂದ್ರದಲ್ಲಿ ಕೂಡ ಅವ್ರಿಗೊಂದು ಪವರ್ ಇದೆ, ರಾಜ್ಯದಲ್ಲಿ ಕೂಡ ಒಂದು ಪವರ್ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಅವ್ರ ಚಿತ್ರವನ್ನ ಸ್ಟಾಪ್ ಮಾಡಿದ್ರಲ್ಲ, ಇದು ಸಣ್ಣ ಕೆಲಸ ಅಲ್ಲ, ಇದು ಇದು ದೊಡ್ಡ ಕೆಲಸನೇ. ಇದರಿಂದ ದೊಡ್ಡ ದೊಡ್ಡ ಕೈಗಳು ಕೂಡ ಜೋಡಣೆ ಆಗಿರ್ಬೋದು ಆಗಿರ್ಬೋದು ಇದೆಲ್ಲ ಕೂಡ ನೋಡ್ತಾ ಇದ್ರೆ. ಈಗ ಇಪ್ಪತ್ತೆಂಟು ಕೋಟಿ ಕೊಡಬೇಕು ಅಂತೇಳಿ ಸ್ಟೇಟ್ ತಂದ್ರಲ್ಲ, ವಾರದಿಂದ ಏನ್ ಮಾಡ್ತಾ ಇದ್ರಿ, ಹತ್ತು ದಿನಗಳಿಂದ ಏನ್ ಮಾಡ್ತಾ ಇದ್ರಿ? ಫಿಲಿಂ ರಿಲೀಸ್ ಆಗೋ ಟೈಮ್ಗೆ ನೀವು ಸ್ಕೆಚ್ ಹಾಕೊಂಡು ಅದು ಆಂಧ್ರ ಕೋರ್ಟ್ ಬಿಟ್ಟು ತಮಿಳ್ನಾಡು ಕೋರ್ಟ್ಗೆ ಹೋಗಿ ನೀವು ಸ್ಟೇಟ್ ತಂದ್ರಲ್ಲ, ಇದು ದೊಡ್ಡ ಷಡ್ಯಂತ್ರ ಅಲ್ವಾ, ದೊಡ್ಡ ಸ್ಕೆಚ್ ಅಲ್ವಾ? ಒಂದು ಫಿಲಿಂ ರೀತಿಯಲ್ಲಿ ಇನ್ನೇನು ಫಿಲಿಂ, ಇನ್ನೇನು ತಾಲಿ ಯಾವುದೋ ಒಂದು ಚಿತ್ರ ನಾವು ನೋಡಿರ್ಬೋದು, ಒಂದು ಮದುವೆಯಲ್ಲಿ ಗಂಡ ತಾಲಿ ಕಟ್ಟೋ ಟೈಮ್ಗೆ ವರದಕ್ಷಿಣೆ ಕೊಡ್ಲಿಲ್ಲ ನಾನು ತಾಳಿನೇ ಕಟ್ಟಲ್ಲ, ಒಂದು ಟೈಟಲ್ ಸ್ಟೋರಿ ಇರುತ್ತಲ್ವ, ಆ ತರ ಇವರು ಒಂಬತ್ತು ಗಂಟೆಗೆ ಫಿಲಿಂ ಶೋ ಬಿಗಿನ್ ಆಗ್ಬೇಕು, ಏಳುವರೆಗೆ ಇವರು ಸ್ಟೇ ಬಾ. ಇದು ಇದು ಸಾಮಾನ್ಯ ಜನರು ಮಾಡೋಂಥ ಕೆಲಸ ಅಲ್ಲ, ಸಣ್ಣ ಸಣ್ಣ ಜನರು ಮಾಡೋಂಥ ಕೆಲಸ ಅಲ್ಲ, ಇದು ದೊಡ್ಡ ದೊಡ್ಡ ಕೈಗಳು, ದೊಡ್ಡ ದೊಡ್ಡ ಸುಮಾರು ಜನರು. ನಾವು ಹೇಳೋದು ಬೇಡ, ಇವತ್ತು ಇಡೀ ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀವಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಅಭಿಮಾನಿಗಳು ಆಕ್ರೋಶ ನೋಡ್ತಾ ಇದ್ದೀವಿ, ಅವರ ಆಕ್ರೋಶವನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಸುಮಾರು ಜನರು ಒಬ್ಬೊಬ್ಬರೊಂದು ರೀತಿ ಅಂತ ಇದ್ದಾರೆ. ಏನೇ ಇರಲಿ, ಈ ರೀತಿ ಮಾಡಿರೋದು ಮೊಟ್ಟ ಮೊದಲನೇ ಬಾರಿಗೆ. ಇಡೀ ಆಂಧ್ರದಲ್ಲಿ ಒಬ್ಬ ಮೇರು ನಟ, ದೊಡ್ಡ ನಟನಿಗೆ ಅವರದೇ ಆದಂತ ಒಂದು ರಾಜಕೀಯ ಇದ್ಕೊಂಡು, ಅವ್ರದೇ ಆದ ಒಂದು ಪಕ್ಷ ಇದ್ಕೊಂಡು, ಅವ್ರದೇ ಒಂದು ಸರ್ಕಾರ ಇದ್ಕೊಂಡು, ಅವ್ರದೇ ಆದ ಒಂದು ಸ್ಟೈಲ್ ಇದ್ಕೊಂಡು, ಅಂತ ಸ್ಟೈಲು ಅಂತ ಸರ್ಕಾರ ಇದ್ಕೊಂಡು ಕೂಡ ಅವ್ರ ಚಿತ್ರವನ್ನ ನಿಲ್ಲಿಸಿದ್ರಲ್ಲ, ಇವರು ಸಾಮಾನ್ಯ ಜನರಲ್ಲ, ಇವರಿಂದ ದೊಡ್ಡ ದೊಡ್ಡ ಜನರು ಕೂಡ ಕೈ ಜೋಡಿಸಿರ್ತಾರೆ. ಅಷ್ಟೊಂದು ಈಜಿ ಅಲ್ಲ. ಕೋರ್ಟ್ ಮುಗಿಯೋದು ಐದುವರೆಗೆ, ಐದುವರೆಗೆ ಕೋರ್ಟ್ ಮುಗಿಸ್ಕೊಂಡು ಆರೂವರೆಗೆ ಬಂದು ಸ್ಟೇಟ್ ತಗೋ ಬಂದ್ರೆ ಮತ್ತೆ ಕೋರ್ಟ್ಗೆ ಹೋಗಕ್ಕಾಗುತ್ತಾ?
ರಾತ್ರಿ ಏನ್ ಮಾಡಕ್ಕಾಗುತ್ತೆ? ಏನೇ ಇರಲಿ, ಇವತ್ತು akhanda two ಇವತ್ತಲ್ಲ ನಾಳೆ ಅಲ್ಲ ರಿಲೀಸ್ ಆದ್ರೂ ಕೂಡ ಅದು ದೊಡ್ಡ ಯಶಸ್ಸಾಗುತ್ತೆ. ಯಾಕಂದ್ರೆ ಅಖಂಡ ಬಾ ಬಹಳ ಅದ್ದೂರಿಯಾಗಿ ಚಲನಚಿತ್ರ ಹೋಯ್ತು, ಸುಮಾರು ಕೋಟಿ ಒಂದಷ್ಟು ಹೂಡಿಕೆ ಆಯ್ತು, ಸಕ್ಸಸ್ ಆಯ್ತು. ಆದ್ರೆ akhanda two ಅಲ್ಲಿ ಇಡೀ ದೇಶಕ್ಕೆ ಆಗಿರ್ತಕ್ಕಂಥದ್ದು, ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಇವತ್ತೇನು ಹಿಂದೂ ಧರ್ಮವನ್ನು ಇಟ್ಕೊಂಡು ಇವತ್ತು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರಲ್ಲ ಬಾಲಕೃಷ್ಣ, ಇದು ಒಂದು ದೊಡ್ಡ ಸಾಹಸ ಅಂತ ಕೂಡ ಹೇಳ್ಬೋದು. ಅವರಲ್ಲಿರ್ತಕ್ಕಂಥ ಸಾಹಸ, ಅವರಲ್ಲಿ ಇರ್ತಕ್ಕಂಥ ಧೈರ್ಯ, ಅವರಲ್ಲಿರ್ತಕ್ಕಂಥ ದೇಶಭಕ್ತಿ, ಧರ್ಮಭಕ್ತಿ, ದೈವಭಕ್ತಿ ಇವೆಲ್ಲ ಕೂಡ ಎಲ್ಲೋ ಒಂದು ಕಡೆ ಸಕ್ಸಸ್ ಆಗುತ್ತೆ. ಇವತ್ತೇನು ಇಪ್ಪತ್ತೆಂಟು ಕೋಟಿ ಕೊಡ್ಬೇಕು ಅಂತೇಳಿ ಹತ್ತಾರು ಜನರು ಕೈ ಜೋಡಿಸಿ ಅವ್ರನ್ನ ಆ ಚಿತ್ರವನ್ನ ನಿಲ್ಸಿದಾರಲ್ಲ, ಸೊ ಅದೇನು ಎಫೆಕ್ಟ್ ಆಗೋದಿಲ್ಲ. ಒಂದಲ್ಲ ಒಂದಿನ ಒಳ್ಳೇದು ಒಳ್ಳೇದೇ ಆಗುತ್ತೆ, ಕೆಟ್ಟದ್ದು ಕೆಟ್ಟದೇ ಆಗುತ್ತೆ. ಸೊ ಇವ್ರ ಹಿಂದೆ ಯಾರು ಕೈ ಜೋಡಿಸಿದಾರೋ ಅವ್ರಿಗೆಲ್ಲ ಇದು ಆಗುತ್ತೆ. ಆದ್ರೂ ಕೂಡ ಒಂದಲ್ಲ ಒಂದಿನ ಆಚೆಗೆ ಬಂದೇ ಬರುತ್ತೆ. ಇದೊಂಥರ ಕ್ಯೂರಿಯಾಸಿಟಿ ತರ. ಫಿಲಿಂ ರಿಲೀಸ್ ಆಗೋ ಟೈಮಲ್ಲಿ ಸ್ಟೇಡ್ ಅಂದ್ರೆ ಇದು ಮೊಟ್ಟ ಮೊದಲನೇ ಬಾರಿಗೆ ಆಂಧ್ರದಲ್ಲಿ ನಡೀತಕ್ಕಂಥದ್ದು. ಸಣ್ಣ ಸಣ್ಣದಾಗಿ ಕೂಡ ಈ ಕೆಲಸ ಮಾಡಿಲ್ಲ, ಸುಮಾರು ಜನರು ಕೈ ಜೋಡಿಸಿರ್ತಾರೆ ಇದರಿಂದ. ನನ್ನ ಅಭಿಪ್ರಾಯ ಸಾಮಾನ್ಯವಾಗಿ ನಾವು ಹೇಳೋದಿಷ್ಟೇ, ಇವತ್ತು ಇಡೀ ದೇಶ ದೇಶದ ಅಭಿಮಾನಿಗಳು ಕೂಡ ಇವತ್ತು ಇದೇ ಮಾತನ್ನ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಏನೇ ಇರಲಿ, ಅಖಂಡ ಇವತ್ತೇನೇ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗೋದು ಸ್ವಲ್ಪ ಡೌಟೆ, ಅದಕ್ಕೂ ಕೂಡ ಒಂದು ಪ್ಲಾನಿಂಗ್ ಇರುತ್ತೆ. ಬೋಯಪಟ್ಟಿ ಸೀನು ಡೈರೆಕ್ಷನ್ ಅಂದ್ರೆ ವರ್ಲ್ಡ್ ವೈಸ್ ಅಲ್ಲಿ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಅವರು ದೊಡ್ಡ ಡೈರೆಕ್ಟ್ರು, ಸೊ ಅವ್ರಿಗೆ ಒಂದು ಆದಂತ ಒಂದು ಥಾಟ್ ಇದೆ, ಅವ್ರ ಅವ್ರಿಗೆ ಆದಂತ ಒಂದು ಶಕ್ತಿ ಇದೆ, ಭಕ್ತಿ ಇದೆ. ಸೊ ಆ ಶಕ್ತಿ ಭಕ್ತಿ ಕೂಡ ಇವತ್ತು ಅಖಂಡವನ್ನ ದೊಡ್ಡ ಸಾಧನೆಗೆ ಕರ್ಕೊಂಡು ಹೋಗುತ್ತೆ. ಸೊ ಇವತ್ತು ಏನು ಡಿಸೆಂಬರ್ ಅಲ್ಲಿ ರಿಲೀಸ್ ಆಗದೆ ಇರ್ಬೋದು, ಜನವರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಂತೂ ಈ ಚಿತ್ರ ಬಿಡುಗಡೆ ಆಗ್ತದೆ. ದೇಶಕ್ಕೆ ಒಂದು ದೊಡ್ಡ ಮೆಸೇಜ್ ಕೊಡ್ತದೆ. ಈ ಚಿತ್ರವನ್ನ ಬರೀ ನಂದಮೂರಿ ಅಭಿಮಾನಿಗಳೇ ಅಲ್ಲ, ಎಲ್ಲಾ ಅಭಿಮಾನಿಗಳು ನೋಡ್ಬೋದು. ಅದಲ್ಲದೆ ಇವತ್ತೇನು ಇವತ್ತು ನೂರ್ ನೂರ ಹತ್ತು ಕೋಟಿ ಹಿಂದೂಗಳಿದ್ದಾರೆ, ಸೊ ಪ್ರತಿಯೊಬ್ಬ ಹಿಂದೂಗಳು ಕೂಡ ನೋಡ್ಬೇಕಾಗಿರ್ತಕ್ಕಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಸಾಮಾನ್ಯವಾಗಿ ನಾವು ಅನ್ಕೊಂಡಂತೆ ಬಾಲಕೃಷ್ಣ ಅಂದ್ರೆ ಫೈಟ್ ಇರುತ್ತೆ, ಡೈಲಾಗ್ ಇರುತ್ತೆ, ಹೋಗ್ಬೋದು ಅಂತ ಹೇಳ್ಬೋದು. ಆದ್ರೆ ಡೈಲಾಗ್ ನೋಡಿ ಸುಮಾರು ಜನ ಕೆಲವರು ಬರ್ತಾರೆ, ಅವರು ಆಕ್ಷನ್ ನೋಡಿ ಸುಮಾರು ಜನ ಬರ್ತಾರೆ. ಆದ್ರೆ ಉಳಿದವರು ಇವತ್ತು ದೇಶವನ್ನ, ಧರ್ಮವನ್ನ, ಈ ಒಂದು ಪವಿತ್ರದ ಒಂದು ಪುಣ್ಯಕ್ಷೇತ್ರವನ್ನ ಯಾವ ರೀತಿ ಕಾಪಾಡಬೇಕು, ಇವತ್ತು ದೇಶದಲ್ಲೇ ಇದ್ದು ದೇಶ ದ್ರೋಹಿಗಳು ಯಾವ ರೀತಿ ಆಗ್ತಾ ಇದ್ದಾರೆ, ದೇಶದಲ್ಲಿರ್ತಕ್ಕಂಥವ್ರು ಬೇರೆ ದೇಶದವರಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ದೇಶದಲ್ಲೇ ಇದ್ದವರು ದೇಶವನ್ನ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ, ಧರ್ಮವನ್ನ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ, ಸೊ ಇವೆಲ್ಲ ಕೂಡ ಈ ಚಿತ್ರದಲ್ಲಿದೆ. ಸೊ ಎಲ್ಲೋ ಒಂದ್ ಕಡೆ ಈ ಚಿತ್ರ ಅದ್ದೂರಿಯಾಗಿ ಹೋಗುತ್ತೆ, ಇಡೀ ದೇಶಕ್ಕೆಲ್ಲ ವರ್ಲ್ಡ್ ವೈಸ್ ಆಗಿ ಒಂದು ಮೆಸೇಜ್ ಕೊಡ್ತದೆ. ಪ್ರತಿ ಮನೆಯಲ್ಲೂ ಕೂಡ ಈ ಚಿತ್ರದ ಬಗ್ಗೆ ಒಂದು ಥಾಟ್ ಬರಬೇಕು, ಪ್ರತಿಯೊಬ್ಬ ರಾಜಕಾರಣಿ ಕೂಡ ಈ ಚಿತ್ರದ ಬಗ್ಗೆ ಥಾಟ್ ಬರಬೇಕು, ಪ್ರತಿಯೊಬ್ಬರು ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರು ಕೂಡ ಅಖಂಡದ ಬಗ್ಗೆ ಸದ್ದು ಮಾಡೇ ಮಾಡಬೇಕು ಅಂತ ಸಮಯ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಚಿತ್ರ ಬಿಡುಗಡೆ ಹಾಗೇ ಆಗುತ್ತೆ. ಇದರಿಂದ ಯಾರ್ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ, ಇದಕ್ಕೆ ಯಾರು ಷಡ್ಯಂತ್ರ ಮಾಡಿದ್ದಾರೆ, ಇದೇನಾದ್ರೂ ಟೆಕ್ನಿಕಲ್ ವಿಷಯ ಅಥವಾ ಬೇರೆಯವರು ಕೈ ಜೋಡಿಸಿದ್ದಾರೆ ಅನ್ನೋದನ್ನ ಅತಿ ಶೀಘ್ರದಲ್ಲಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಜನರು ಕೂಡ ಬರಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಅದು ಬಂದೇ ಬರುತ್ತೆ.
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಕೂಡ ನೋಡ್ತಾ ಇದ್ರಿ ಅಖಂಡದ ಬಗ್ಗೆನೇ ಬೆಳಿಗ್ಗಿಂದ ರಾತ್ರಿವರೆಗೂ ಆಂಧ್ರದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ದೊಡ್ಡ ಸದ್ದು. ಏನೇ ಇರಲಿ, ಇದೊಂದು ದೊಡ್ಡ ದುರಂತ ಆಗಿದೆ, ಬೇಕಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ ಕೂಡ. ಇದು ನೂರಕ್ಕೂ ನೂರಷ್ಟು ಗೊತ್ತಾಗ್ಬಿಡ್ತದೆ. ಫಿಲಿಂ ಚಿತ್ರ ರಿಲಿಗಡೆ ಇನ್ನೇನು ಬಿಡುಗಡೆ ಆಗ್ಬೇಕು, ಆ ಟೈಮಲ್ಲಿ ಯಾರಾದ್ರೂ ಈ ಪ್ಲಾನ್ ಮಾಡಿದಾರೆ ಅಂದ್ರೆ ಇದು ದೊಡ್ಡ, ಇದರಲ್ಲಿ ದೊಡ್ಡ ಕೈಗಳ ಜೋಡಣೆ ಆಗಿರ್ತದೆ. ಸೊ ಏನೇ ಇರಲಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ಬೋದು, ಇನ್ನೇ ಚಿತ್ರ ಕೆಲವೇ ಕ್ಷಣಗಳಲ್ಲಿ ಬರುತ್ತೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತೇಳಿ ಸುಮಾರು ಜನರು ಒಂದೊಂದು ಎಪಿಸೋಡ್ಗಳಲ್ಲಿ ನಾನಾ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರ್ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿ ಪ್ರಕಾರ ಇದು ಅನ್ಕೊಂಡಂಗೆ ಈ ತಿಂಗಳಲ್ಲಿ ಬಿಡುಗಡೆ ಆಗೋದು ಡೌಟೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಥವಾ ಸಂಕ್ರಾಂತಿಗೆ ಆಗ್ಬೋದು, ಅಥವಾ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಇಪ್ಪತ್ತಾರಿಗೂ ಆಗ್ಬೋದು, ಅಥವಾ ಶಿವರಾತ್ರಿ ಕೂಡ ಆಗ್ಬೋದು. ಯಾಕಂದ್ರೆ ಈ ಮೂರು ಡೇಟ್ಗಳು ಅವ್ರಿಗೆ ಬಹಳ ಸಕ್ಸಸ್ ಆಗಿರ್ತಕ್ಕಂಥ ಡೇಟು. ಸಂಕ್ರಾಂತಿ ಹಬ್ಬ ಅಂದ್ರೆ ಬಾಲಕೃಷ್ಣ ಇತಿಹಾಸದಲ್ಲಿ ಸುಮಾರು ಪಿಕ್ಚರ್ಗಳು ಸಕ್ಸಸ್ ಆಗಿರ್ತಕ್ಕಂಥದ್ದು. ಜನವರಿ ಇಪ್ಪತ್ತಾರು ಯಾಕೆ ರಿಲೀಸ್ ಮಾಡ್ತಾರೆ ಅಂದ್ರೆ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು. ಏನು ಗಣರಾಜ್ಯೋತ್ಸವ ಇಪ್ಪತ್ತಾರು ಇಪ್ಪತ್ತೇಳಿದೆ, ಜನವರಿ ಇಪ್ಪತ್ತು ಜನವರಿ ತಿಂಗಳಲ್ಲಿ ಗಣರಾಜ್ಯೋತ್ಸವ ಬರುತ್ತೆ. ಸೊ ಆ ತಿಂಗಳಲ್ಲಿ ಕೂಡ ರಿಲೀಸ್ ಆಗ್ಬೋದು. ಇನ್ ಕೇಸ್ ಅದು ಇಲ್ಲ ಅಂದ್ರೆ ಕೂಡ ಶಿವರಾತ್ರಿಗೆ ಆಗ್ಬೋದು. ಯಾಕಂದ್ರೆ ಈ ಚಿತ್ರದಲ್ಲಿ ದೇಶ, ಧರ್ಮ, ಶಿವನ ಬಗ್ಗೆ ಬಹಳ ಸೊಗಸಾಗಿ, ಅಚ್ಚುಕಟ್ಟಾಗಿ, ವಿಭಿನ್ನವಾಗಿ, ವಿಸ್ಮಯವಾಗಿ ತೆಗೆದಿರ್ತಕ್ಕಂಥ ಚಿತ್ರ. ಸೊ ಇಂಥ ಡೇಟಲ್ಲಿ ಎಲ್ಲ ಒಂದ್ ಕಡೆ ಬಿಡುಗಡೆ ಆಗ್ಬೋದು, ರಿಲೀಸ್ ಆಗ್ಬೋದು ಅನ್ನೋದು ಒಂದು ಮಾಹಿತಿ ಕೂಡ ನಮ್ಗೆ ಗೊತ್ತಾಗಿದೆ. ಸುಮಾರು ಜನರು ಕೂಡ ಇವತ್ತು ನಾಳೆ ಬರುತ್ತೆ, ನಾಳೆದು ಬರುತ್ತೆ, ಇವತ್ತು ಬರುತ್ತೆ ಅಂತ ಇದ್ದಾರೆ. ಒಟ್ಟಾರೆ ನಮ್ಮ ಪ್ರಕಾರ ಡಿಸೆಂಬರ್ ಆಗ್ಲಿಲ್ಲ ಅಂದ್ರೂ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಆಗ್ಬೋದು, ಅಥವಾ ಜನವರಿ ಇಪ್ಪತ್ತಾರಿಗೂ ಆಗ್ಬೋದು, ಅಥವಾ ಶಿವರಾತ್ರಿ ಹಬ್ಬ ಒಳಗಡೆ ಕೂಡ ರಿಲೀಸ್ ಆಗ್ಬೋದು. ಏನೇ ಇರಲಿ, ರಿಲೀಸ್ ಹಾಕಿದ್ರೆ ಈ ಚಿತ್ರ ಇತಿಹಾಸ ದಾಖಲೆ ಆಗ್ತದೆ, ಇತಿಹಾಸ ದಾಖಲೆ ಆಗ್ತದೆ. ಇವತ್ತು ದೇಶಾದ್ಯಂತ ವರ್ಲ್ಡ್ ವೈಸ್ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು, ವರ್ಲ್ಡ್ಗೆ ಬೇಕಾಗಿರ್ತಕ್ಕಂಥದ್ದು, ಇತಿಹಾಸಕ್ಕೆ ಬೇಕಾಗಿರ್ತಕ್ಕಂಥದ್ದು, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು, ಈ ಹಿಂದೂ ರಾಷ್ಟ್ರಕ್ಕೆ ಬೇಕಾಗಿರ್ತಕ್ಕಂಥ ಸಂದೇಶ ಈ ಚಿತ್ರದಲ್ಲಿದೆ. ಎಲ್ಲೋ ಒಂದ್ ಕಡೆ ಇದು ಒಂದಜ್ಜು ಲೇಟ್ ಆದ್ರೂ ಕೂಡ ಸಕ್ಸಸ್ಫುಲ್ ಆಗುತ್ತೆ. ಇಡೀ ದೇಶವೇ ಇವತ್ತು ಈ ಅಖಂಡದ ಬಗ್ಗೆನೇ ಒಂದಷ್ಟು ಸದ್ದನ್ನು ಮಾಡುವಂತ ದಿನಗಳು ಬಂದೇ ಬರುತ್ತೆ ನನ್ನ ಪ್ರಕಾರ. ಯಾಕಂದ್ರೆ akhanda two ಅಲ್ಲಿ ಅಷ್ಟೊಂದು ಶಕ್ತಿ ಇದೆ. akhanda two ಅಲ್ಲಿ ಶಕ್ತಿ ಇದೆ, ಭಕ್ತಿ ಇದೆ, ದೇಶ, ಧರ್ಮ ಇವೆಲ್ಲ ಕೂಡ ಇದೆ. ಒಂದಲ್ಲ ಎರಡಲ್ಲ, ಸುಮಾರು ಜನರು ಚಿಕ್ಕ ಮಕ್ಕಳಿಗೆ ಆಗಿರ್ತಕ್ಕಂಥದ್ದಿದೆ, ಕುಟುಂಬವೇ ನೋಡ್ಬೇಕಾಗಿರ್ತಕ್ಕಂಥ ಒಂದು ಮೆಸೇಜ್ ಇದೆ, ದೇಶವೇ ನೋಡ್ಬೇಕಾಗಿರ್ತಕ್ಕಂಥ ಒಂದು ಮೆಸೇಜ್ ಇದೆ, ರಾಜಕಾರಣಿಗಳು ನೋಡುವಂತ ಒಂದು ಮೆಸೇಜ್ ಇದೆ. ಮತ್ತೆ ಇವ್ರಿಗೆ ಮೋಸ ಮಾಡಿದ್ರಲ್ಲ, ಇವ್ರಿಗೆ ಕುತಂತ್ರದಿಂದ ಇಷ್ಟೇ ಈ ಈ ಚಿತ್ರವನ್ನ ನಿಲ್ಸಿದ್ರಲ್ಲ, ಇವ್ರು ಕೂಡ ನೋಡುವಂತ ಒಂದು ಮೆಸೇಜ್ ಇದೆ. ಎಲ್ಲಾ ಮೆಸೇಜ್ ಕೂಡ ಈ akhanda two ಅಲ್ಲಿ ಇದೆ. akhanda two ಬಿಟ್ರೆ ಇಡೀ ಎಲ್ಲಾ ವರ್ಲ್ಡ್ ವೈಸ್ ಸುನಾಮಿ ತರ ಬರುತ್ತೆ ಹೊರತು ಯಾವುದೇ ಟಫ್ ಅಲ್ಲ. ಸುಮಾರು ಜನ ಹೇಳ್ತಾ ಇದ್ದಾರೆ akhanda two release ಆಗ್ಲಿಲ್ಲ, ಎಲ್ಲೋ ಒಂದ್ ಕಡೆ ಇದು ಫೇಲಿಯರ್ ಆಗುತ್ತೆ, ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಗಲ್ಲ, ಅವೆಲ್ಲ ಕೂಡ ಕನಸು.
ಅವೆಲ್ಲ ಕೂಡ ಕನಸು. Balakrishna Boyapati ಫಿಲಿಂ ಬಂದಿದೆ ಅಂದ್ರೆ ಅದು ಸುನಾಮಿನೇ, ಅಷ್ಟೊಂದು ಸುಲಭ ಅಲ್ಲ. ಯಾಕಂದ್ರೆ ಈ ಇವತ್ತು ಈ ಒಂದು ದೇಶದಲ್ಲಿ ನೂರ ನಲವತ್ತು ಕೋಟಿ ಏನಿದ್ದಾರೆ, ಆ ನೂರ ನಲವತ್ತು ಕೋಟಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ನಂದಮೂರಿ ಬಾಲಕೃಷ್ಣ ಜೊತೆಯಲ್ಲಿದೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿ ಬಾಲಕೃಷ್ಣದಲ್ಲಿದೆ. ಈ ದೇಶವನ್ನ ಕಾಡ ಕಾಪಾಡುವಂತ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಈ ಧರ್ಮವನ್ನ ಕಾಪಾಡುವಂತ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ದ್ರೋಹಿಗಳಿದಾರಲ್ಲ, ಈ ದೇಶದಲ್ಲೇ ಕೆಲವರು ದ್ರೋಹಿಗಳಿದ್ದಾರೆ, ಬೇರೆ ದೇಶಕ್ಕೆ ಸಪೋರ್ಟ್ ಮಾಡುವಂತ ದ್ರೋಹಿಗಳಿದ್ದಾರೆ, ಅಂಥವ್ರಿಗೂ ಕ್ಯಾಕ್ರಿಸ್ ಉಗಿಯುವಂತ ಒಂದು ಮೆಸೇಜ್ ಇದೆ. ಇವತ್ತು ಸಂಪೂರ್ಣವಾಗಿ ಈ ದೇಶವನ್ನ ಕಾಪಾಡುವಂತ ಒಂದು ಮೆಸೇಜ್ ಇದೆ ಈ akhanda two ಅಲ್ಲಿ. ಯಾವುದೇ ಕಾರಣಕ್ಕೂ ಇದು ಫೇಲರ್ ಆಗೋದಿಲ್ಲ. ಜನರು ಕೆಲವರು ನಾನಾ ರೀತಿಯಲ್ಲಿ ಅನ್ಕೊಂತಾ ಇದ್ದಾರೆ, ಅದೆಲ್ಲ ಕನಸು, ನಿಮ್ ಕನಸು ನನಸು ಆಗೋ ಆಗೋದಿಲ್ಲ, ಸುಳ್ಳು. akhanda two ಭಾರಿ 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 ದೊಡ್ಡ ಗಾತ್ರದಲ್ಲಿ ಹೋಗುತ್ತೆ, ಇತಿಹಾಸವನ್ನ ಸೃಷ್ಟಿ ಮಾಡ್ತದೆ. ಬೇಕಾದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನೋಡ್ರಿ, ನೀವು ಇತಿಹಾಸ ಸೃಷ್ಟಿ ಮಾಡ್ತದೆ. ಯಾಕಂದ್ರೆ ಅಷ್ಟೊಂದು ಶಕ್ತಿ ಇದೆ ಆ ಚಿತ್ರದಲ್ಲಿ. ಯಾವ ನಟ ಇದುವರೆಗೂ ಆಂಧ್ರ ಆಗಿರ್ಬೋದು, ಕರ್ನಾಟಕ, ಏನು ಮೂವತ್ತು ಭಾಷೆಗಳಿದೆ ಇವತ್ತು ನಮ್ಮ ದೇಶದಲ್ಲಿ, ಮೂವತ್ತು ರಾಜ್ಯಗಳಲ್ಲಿ ಸುಮಾರು ಜನ ನಟರಾಗಿರ್ಬೋದು, ಯಾವ ನಟನೂ ಕೂಡ ಮಾಡಿಲ್ಲ ಅಂತ ಒಂದು ನಟನೆ ಈ ಅಖಂಡದಲ್ಲಿದೆ. ಅಂತ ಅದ್ಭುತವಾದಂಥ ಶಕ್ತಿ ಸಾಮರ್ಥ್ಯ ಸೊ ಈ ಚಿತ್ರದಲ್ಲಿದೆ. ಇಂಥ ಚಿತ್ರಕ್ಕೆ ಸುಮಾರು ಜನರು ಕೂಡ ನೀವು ಅಡ್ಡಿಪಡಿಸಿದ್ರು ಕೂಡ, ಕುತಂತ್ರ ಮಾಡಿದ್ರು ಕೂಡ, ನಾನಾ ರೀತಿಯ ನೀವು ಜಿಡ್ಡ ಜಿದ್ದಿಗಳು ಮಾಡಿದ್ರು ಕೂಡ ಈ ಚಿತ್ರ ನಿಲ್ಲೋದಿಲ್ಲ. ಈ ಚಿತ್ರ ಯಾವತ್ತು ರಿಲೀಸ್ ಆಗುತ್ತೆ ಅವತ್ತು ಸುನಾಮಿಯನ್ನ ತೋರಿಸುತ್ತೆ.